ನಮಸ್ಕಾರ ವೀಕ್ಷಕರೇ, ಭಾರತೀಯ ಜನತಾ ಪಾರ್ಟಿ ಮಂಡ್ಯ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷರಾದ ರಘು ಗೌಡರವರ ನೇತೃತ್ವದಲ್ಲಿ ಕಾಂಗ್ರೆಸ್ ನಾಯಕರಾದ ಐವನ್ ಡಿಸೋಜರವರ ಪ್ರಚೋದನಕಾರಿ ಹೇಳಿಕೆಯನ್ನು ಖಂಡಿಸಿ ಪ್ರತಿಭಟಿಸಿ ಮನವಿಯನ್ನ ನೀಡಲಾಯಿತು.
ನಿನ್ನೆ ದಿನ ಕೊಟ್ಟಿರುವಂತಹ ರಾಜ್ಯದ ಕಾಂಗ್ರೆಸ್ನ ವಿಧಾನ ಪರಿಷತ್ ಸದಸ್ಯರಾದಂತಹ ಐವನ್ ಡಿಸೋಜರವರು ಏನು ರಾಜ್ಯದ ಬಾಂಗ್ಲಾದೇಶದಲ್ಲಿ ನಡೆದಿರುವಂತಹ ಅದೇ ರೀತಿ ರ- ರಾಜ್ಯಪಾಲರ ಮೇಲೆ ಕರ್ನಾಟಕದಲ್ಲೂ ಕೂಡ ನಡೆಯುತ್ತೆ ಅಂತ ಕೂಡ ಒಂದು ಅವಹೇಳನಕಾರಿ ಮಾತುಗಳನ್ನ ಆಡಿರುವುದು ಖಂಡನೀಯ. ಏನು ಅವರು ರಾಜ್ಯಪಾಲರು ಕೊಟ್ಟಿರುವಂತಹ ಪ್ರಾಸಿಕ್ಯೂಷನ್ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಇದು ಮೂಡ ಹಗರಣ ವಿರುದ್ಧ, ಮೂಡ ಹಗರಣವೇನು ಸಾವಿರಾರು ಕೋಟಿಯನ್ನ ಲೂಟಿ ಮಾಡಿರುವಂತ ಮುಖ್ಯಮಂತ್ರಿ, ನಾನು ಸಜ್ಜನ ರಾಜಕಾರಣಿ, ಸ್ವಪಾತದ ರಾಜಕಾರಣಿ, ನಾನು ಯಾವುದೇ ರೀತಿಯಾದಂತಹ ಭ್ರಷ್ಟ ಮಾಡಲಿಲ್ಲ ಅಂತ ಹೇಳ್ಕೊಳ್ತಾರಲ್ಲ, ತಾವು ಭ್ರಷ್ಟ ಮಾಡಲಿಲ್ಲ ಅಂತಂದ್ರೆ ತಡ ತಕ್ಷಣ ಕೂಡ ರಾಜೀನಾಮೆಯನ್ನ ಕೊಟ್ಟಿ ಏನು ತನಿಖೆಯಾಗಿ ನಿಷ್ಪಕ್ಷಪಾತದಕ್ಕೆ ತನಿಖೆಗೆ ಪಾಲಿಸ್ ಮಾಡಿ. ಯಾಕೆ ಅಂತ ನೀವು ಇವತ್ತು ಏನಾದ್ರು ತಾವು ರಾಜೀನಾಮೆ ಕೊಟ್ರೆ ನಿಮ್ಮ ಸೀಟ್ನ ಕಳ್ಸ್ಕೊಳ್ಳಕ್ಕೆ ಇಮಿಡಿಯೇಟ್ಲಿ ಕಾಯ್ತಾ ಇದಾರೆ ಅಂತ ಇಂಥ ಅವಹೇಳನಕಾರಿಗಳನ್ನ ನಿಮ್ಮ ಸಚಿವರನ್ನ ಮುಖಾಂತರ ಕರ್ನಾಟಕ ಜನರಿಗೆ ಭಯ ಬೀಳಿಸ್ತಾ ಇದೀರಂತ ಈ ಮೂಲಕ ತಮಗೆ ಮನವಿ ಮಾಡ್ತೇನೆ. ದಯಮಾಡಿ ಮುಖ್ಯಮಂತ್ರಿಗಳೇ, ತಮ್ಮ ಐವನ್ ಡಿಸೋಜ ಅವ್ರನ್ನ ಈ ಇಮಿಡಿಯೇಟ್ಲಿ ತಾವು ವಜಾ ಮಾಡಬೇಕು. ಇಲ್ಲ ಅಂದ್ರೆ ಇನ್ನು ಉಗ್ರ ಹೋರಾಟವನ್ನ ಯುವ ಮೋರ್ಚಾ ವತಿಯಿಂದ ಇಡೀ ರಾಜ್ಯ ಅಲ್ಲ, ಇಡೀ ದೇಶದಾದ್ಯಂತ ಹೋರಾಟವನ್ನ ಮಾಡ್ತೇವೆ ಅಂತ ಹೇಳಲಿಕ್ಕೆ ತಮಗೆ ಬಯಸ್ತೇವೆ. ಇವತ್ತು ನಾವು ಮಂಡ್ಯ ಜಿಲ್ಲೆ ವರಿಷ್ಠರಿಗೆ ನಾವು ನಮ್ಮ ಕಡೆಯಿಂದ ಒಂದು ಕಂಪ್ಲೇಂಟ್ ನ ಲಾಡ್ಜ್ ಮಾಡಿದೀವಿ. ಇದೇ ತಡೆದ ತಕ್ಷಣ ಐವನ್ ಡಿಸೋಜ ಅವ್ರನ್ನ ಆ, ವಜಾ ಮಾಡಬೇಕು, ಅವ್ರ ಮೇಲೆ ಆಕ್ಷನ್ ತಗೊಳ್ಬೇಕು ಅಂತ ನಮ್ಮ ವರಿಷ್ಠಾಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡಿದ್ದೀವಿ, ದೂರನ್ನು ನೀಡಿದ್ದೇವೆ.